Alkere mandya taluk ಇದು Alkere veerabhadraswamy ದೇವಸ್ಥಾನ ಅಗ್ನಿ ಕೊಂಡೋತ್ಸವ. ಇದು ಅಗ್ನಿ ಕೊಂಡೋತ್ಸವ ಅಂದ್ರೆ ಇದು 18 12 ವರ್ಷಕ್ಕೆ ಒಂದೊಂದ್ಸತಿ ಆಯ್ತು. ಇದು ಒಂದ್ಸತಿ ಈಗ 2001ರಲ್ಲಿ 82ರಲ್ಲಿ ಆಗದೆ, 67ರಲ್ಲಿ ಆಗದೆ, 82ರಲ್ಲಿ ಆಗದೆ, ನೆಕ್ಸ್ಟ್ 2001ರಲ್ಲಿ ಆಗದೆ, ಈಗ 2021ರಲ್ಲಿ ಆಗ್ಬೇಕಾದ್ರೆ ದುಡ್ಡು ಎತ್ತಿ ಮರ ಕಡ್ದು ಎಲ್ಲ ಮಾಡಿದ್ವಿ. ಕೊರೋನಾ ಬಂದ್ಬಿಟ್ಟು ಲಾಕ್ ಡೌನ್ ಆಗೋಗಿ ಆ ಕಡೆಯಿಂದ ತಿರ್ಗಾ 7 ವರ್ಷ ದೇವ್ರು ಹೂವ ಕೊಡ್ಲಿಲ್ಲ. ಈ ಹಬ್ಬ ಮಾಡ್ಬೇಕು ಅಂದ್ರೆ ಹೂವ ಕೊಡ್ಬೇಕು ಫಸ್ಟ್. veerabhadraswamy ಹೂವ ಕೊಟ್ರೆ ಮಾತ್ರ ಹಬ್ಬ, ಇಲ್ಲ ಅಂದ್ರೆ ಹಬ್ಬ ನಡೆಯಿಲ್ಲ ಇದು. ಹಂಗಾಗಿ ಈ ಸತಿ ಹೂವ ಕೊಟ್ಟು ಸುನಿಶ್ಚಿತವಾಗಿ ಹಬ್ಬ ನಡೀತದೆ.
ಆಮೇಲೆ ಇಷ್ಟು ವರ್ಷ ಒಂದ್ಸತಿ ಹಬ್ಬ ಮಾಡಿದ್ರಲ್ಲ, ಕಾರಣ?
ಇದು ಹಿಂದೆ ಬಂದಿರೋದು.
ಹಾ
ಹಿಂದೆ ಆ ತರ 700 ಸೇರಿ ಕೀಲಾರ ಆಲ್ಕೆರೆ ಕೀಲಾರ 700 7 ಗ್ರಾಮದವರು ಮಾಡ್ತಿದ್ವಿ.
ಹಾ
ಕೀಲಾರದವರು ಮರ ಕಡಿದು ಮರ ಏರುದು ಎಲ್ಲ ಅವ್ರಿಗೆ. ಜೋಡಿಸುವಾಗ ಆಲ್ಕೆರೆ ಕೀಲಾರ ಇಬ್ರು ಜೋಡಿಸ್ತೀವಿ. ಬೇಕಾದ್ರೆ ಜೋಡಿಸ್ಬೋದು. ಜೋಡಿಸುವಾಗ ಇದು ಮೂರೇ ಮೂರ್ ದಿವಸಕ್ಕೆ ಜೋಡಿಸ್ತೀವಿ ನೋಡಿ.
ಹಾ ಹಾ ಹಾ.
3 ದಿವಸಕ್ಕೆ 3 ಸೂಚಕ ಆಗೋದು.
ನಿಮ್ ಪ್ರಕಾರ ಎಷ್ಟು ಟನ್ ಇರ್ಬೋದು ಸೌದೆ?
ಇದು ನಿನ್ನೆ ಜಾಗ ಹಾಕೊಂಡು ನಾವು ಸರ್ ದಿನ ದಿನ ಅಲ್ಲೇ ನೋಡಿ ದಿನಿಗಳು.
ಎಷ್ಟ್ ಜನ ಕಡ್ದಿರೋದು?
ಇವು ಬರೀ ಬಿಸಿಲಲ್ಲಿ ಕೂದಿಡ್ದು ಒಂದ್ ತಿಂಗಳ ಗಟ್ಟಲೆ ಕೂದಿಡ್ದು, ಬಿಸಿಲಲ್ಲೇ ತಿಂಗಳ ಗಟ್ಟಲೆ ಕೂದಿಡ್ದು.
ಹಾ ಹಾ.
ಮೊದಲು ಬೈಲು ಕುಯ್ತಿದ್ರು. ಈ ಹೋದ 2001ರಿಂದ ಈಗಲಿಂದ ಬಿಸಿಲಲ್ಲಿ ಕೂದಿಡ್ದು, ಬಿಸಿಲಲ್ಲಿ ಕೂದಿಟ್ಟು ಹಾಕಿದ್ರು
ಈಗ ಇದು konda ಇದೆ, ಇದು ಬೆಳಗ್ಗೆ ಅಷ್ಟೇ ಎಲ್ಲ ಬೆಂದೋಯ್ತದ?
ಎಲ್ಲ ಬೆಂದೈತು.
ಎಲ್ಲ ಬೆಂದೋಯ್ತದೆ.
4 ಈಗ 5 ಗಂಟೆ 5 ನಿಮಿಷ ಬೆಂಕಿ ಹಾಕಿದ್ರು.
ಹಾ,
ಅದ್ರಲ್ಲೇ 4:45ಗೆ ಆದ್ಬಿಟ್ರು ಆಯ್ತಾ, 5 ಗಂಟೆಗೆ ಆದ್ರೂ ಆಯ್ತಾ, ಅಷ್ಟರೊಳಗೆ ಬೆಂದೈತು, ಎಲ್ಲ ಬೆಂದೈತು.
ಅಷ್ಟೊಳಗೆ ಬೆಂದೋಯ್ತದೆ. ಎಷ್ಟ್ ಜನ ಪೂಜಾರ ಇರ್ತಾರೆ ಕೊಂಡಕ್ಕೆ?
ಇಬ್ಬರಿಗೆ, ಒಬ್ಬ ಮುಂಗೊಂಡ ಒಬ್ಬ ಹಿಂಗೊಂಡ.
ಇಬ್ರು. ಹಾ
ಮುಂಗೊಂಡ ಆಗೋನು ಕತ್ತಿ ಹಿಡ್ಕೊಳ್ತಾನೆ, ಅವ್ನಿಗೇನು ಆಗುದಿಲ್ಲ. ಹಿಂಗೊಂಡ ಆಗೋನ್ಗೆ ಹಿಂದ್ಲಿಂದ ಅದು ಸಾಪ ಅದೆ, ಬೆಳ್ಳೊಪ್ಲೆ ಚಿಳ್ಳೊಪ್ಲೆ ಹೇಳುದು ಅಂತ ಸಾಪ ಅದೆ. ಅವನು ಒಂಚೂರು ಸಾಪ ಇದಾಯ್ತದೆ ಏನೋ. ಇಲ್ಲೇ ಇಲ್ಲಿಂದ ತಗೊಂಬೋದು ಇಟ್ಕೆ ಇಬ್ಬರು ಪೊಲೀಸ್ ದೇವಸ್ಥಾನದೊಳಗೆ ಒಂದೊಂದು ಕಾಲು ಒಂದೊಂದು ಮೂಟೆ ಮುಳ್ಳು ಸುರ್ದು ಕೊಡ್ತಾರೆ.
ಮಳ್ಳ ಮಳ್ಳ.
ಹಾಕ್ತಾರೆ ಮುಳ್ಳು ಮುಳ್ಳು ಚೆನ್ನಾಗಿ ಒಂದ್ರೆ ಎರಡು ಮೂಟೆ ಮಡಿಕೊಂಡು ದೇವಸ್ಥಾನದೊಳಗೆ ಮಡಗಿದ್ವಿ ಈಗ ಅದೇ ಅದು ಮುಳ್ಳು ಸುರ್ದು ಮಡಗಿಬಿಡ್ತಾರೆ. ಆಮೇಲೆ ಒಂದಿಷ್ಟು ಟೈಮು ಅಂತ ಇರ್ತದೆ. ಆಗ ಮನೆಗಳಿಗೆ ಹೋಗಿ ಅವ್ರಿಗೆ ಒಬ್ಬೊಬ್ಬರಿಗೆ 15 ಕೆಜಿ ಜೇನುತುಪ್ಪ ತಗೊಂಡಿವಿ, 30 ಕೆಜಿ ಜೇನುತುಪ್ಪ ತಗೊಂಡಿವಿ.
ಹಾ,
ಅದನ್ನ ಈ ಬಾಕ್ಸ್ ಒಳಗೆ ಹಾಕೊಂಡು ಒಳಕ್ ಹಾಕೊಂಡು ಕುಂತ್ಕೊತಾರೆ ಅವ್ರು.
ಎಷ್ಟ್ ದಿನ ರೆಸ್ಟ್ ತಗೋತಾರ ಅವರು?
ಈಗ ಹಿಂದೆ 2001ರಲ್ಲಿ ಕೊಂಡಾದ್ರು. ಈಗ ಮೊದ್ಲಾಯ್ತಿದ್ದವ್ರಿಗೆ 6 ತಿಂಗಳು ರೇಟ್ ಬಂದ್ಬಿಟ್ಟು ನಾವು ಅಕ್ಕಿ ರೇಷನ್ನು ಇಷ್ಟು ಅಂತ ಕೊಡ್ತಿದ್ವಿ ಅವ್ರಿಗೆ. ಈಗ 2001ರಲ್ಲಿ ಕೊಂಡಾದ್ರು. ಈ konda ಆದ ಇವತ್ತು konda ಆಯ್ತದಲ್ವಾ, ಬೆಳಿಗ್ಗೆ ಕೀಳಂತೆ ಧೂಳಾರ್ತಿ ಹೋಯ್ತದೆ ದೇವ್ರು.
ಹಾ
ಬೆಳಿಗ್ಗೆ 7 ಗಂಟೆಗೆ ಧೂಳಾರ್ತಿ ಹೋಯ್ತದೆ. ಧೂಳಾರ್ತಿ ಹೋದ್ಮೇಲೆ ಸಾಯಂಕಾಲ ಅಲ್ಲಿಂದ ದೇವ್ರು ಬಂದಾಗ ಇಲ್ಲಿ ತಿರ್ಗಾ ಏನೋ ಆ ನೈಟ್ ಫರಿಗೆ ಒಲೆ ಹಚ್ತಾರೆ. ಒಲೆ ಹಚ್ಚಿದ ಮಾರನೆಗೆ ಇಲ್ಲಿ ಇದು ದೇವ್ರ ಉತ್ಸವ, ನಮ್ಮೂರಲ್ಲಿ 8ನೇ ತಾರೀಕು ದೇವ್ರ ಉತ್ಸವ. ಹಂಗಾಗಿ ದೇವ್ರ ಉತ್ಸವಕ್ಕೆ ಆ ಅಪ್ಪ ಮನೆ ತಗೊಂಡ ಅಕ್ಕ ಬಂದ ಕುಣಿಬೇಕು ಅಂತ, ದೇವ್ರ ಕುಣಿಬೇಕು ಅಂದ್ಬಿಟ್ಟು ಕಾಯಿಸು ಬೆಂಗ ಹುಡುಗ ನಡ್ಕೊಂಡು ಹೋಗ್ಲಿಲ್ಲ.
ಹಾ ಹಾ ಹಾ.
ಈ ಸತಿ
ಈಗ ಹಬ್ಬ ಮಾಡ್ತಾ ಇದೀರಲ್ಲ ನೀವು, ಹಬ್ಬಕ್ಕೆ ಒಂದ್ ಮನೆಗೆ ಎಷ್ಟು ಎತ್ತಿದ್ದೀರಾ ದುಡ್ಡು?
ಇಲ್ಲಿ ನಾವು ಎತ್ತೋಡಿ ಅಂತ 2000 ಮಾಡಿದ್ವಿ ಒಂದ್ ಮನೆಗೆ.
ಒಂದ್ ಮನೆಗೆ.
ಹೋದ 2001ರಲ್ಲಿ 1,000 ಮಾಡಿದ್ವು.
ಹಾ.
1,000ದಿಂದ 5,000 10,000 ಕೊಟ್ಟಿದ್ವಿ.
ಹಾ.
ಈ ಸತಿ ಎಟ್ಟುದಿಲ್ಲ ಅಂದ್ಬಿಟ್ಟು ಬಡ್ಜೆಟ್ ಜಾಸ್ತಿ ಆಯ್ತು. ಆಗ ಎಟ್ಟುದಿಲ್ಲ ಅಂದ್ಬಿಟ್ಟು ಈ ಸತಿ 1,000 ಎಕ್ಸ್ಟ್ರಾ ಮಾಡಿದ್ವಿ. ಅದ್ರಲ್ಲಿ ಕರೆಂಟ್ ದುಡ್ಡು ಕೊಟ್ಟಿದ್ವಿ. 700 ದುಡ್ಡು ಎತ್ತಿದ್ವಿ. 700 ಇದ್ ಮಾಡ್ಬೇಕು ಅಪ್ಪಡಿ. ಒಂದ್ ಮನೆಗೆ 20 ಕೆಜಿ ಅಕ್ಕಿ, 5 ಕೆಜಿ ಅವರೆಕಾಳು, ಅರ್ಧ ಕೆಜಿ ಬೇಳೆಕಾಳು, ಅರ್ಧ ಕೆಜಿ ಹುಳಿ, ಹುಣಸೆಹಣ್ಣು ಇವೆಲ್ಲ ಕೊಡುವಂಗೆ ಎಲ್ಲ ತಗೊಂಡು ಸ್ಟಾಕ್ ಮಾಡಿದೀವಿ. ಈಗ ನಾವು ಈ ಧೂಳಾರ್ತಿ ಕೀಲಾರ್ ಬೈತದಲ್ಲ, ಅವರು ಅಲ್ಲೆಲ್ಲ ಎತ್ತೋಳಿ ಎತ್ತಾರೆ.
ಹಾ.
ಅವರು ಎತ್ತಿದ ಬರ್ತದೆಲ್ಲ ದೇವ್ರು ಬರುವಾಗ ಎಲ್ಲ ತುಂಬ್ಕೊ ಬರ್ತಾರೆ. ಅಲ್ಲಿ ಮೂರ್ ಕಡೆ ಮೂರ್ ಪರ ಮಾಡ್ತೀವಿ, ಮೂರ್ ಕೌಂಟ್ರ್, ಮೂರ್ ಕೌಂಟ್ರಲ್ಲಿ ಬರ ಮಾಡ್ತೀವಿ. ಬರ ಮಾಡ್ಬಿಟ್ಟು ಅದೆಲ್ಲ ಇನ್ ಮಿಕ್ಕಂದ ಈ 12ನೇ ತಾರೀಕು ಗಡ್ಡೆ ಮಾದಪ್ಪನ ದೇವಸ್ಥಾನದಲ್ಲಿ ಕೊಂಡಾದೆ. ಇಲ್ಲಿ ಸೌದೆ ಏನಂತ ಹೋಗಿ ಅಲ್ಲೇ ಹಾಕಿವಿ. ಉಳ್ಕೊಂಡಂತ ಅಡಿಗೆ ಮಾಡೋದಕ್ಕೆ ಅಲ್ಲಿಗೆ ಕಬ್ಬಿಣ ದೇವಸ್ಥಾನ ಅಂತಾರೆ. ಕಬ್ಬಿಣಿ ನಂಜಪ್ಪ ಮೈ ತುಂಬಿದ್ರು ಮಾತ್ರ ಇಲ್ಲಿ ದೇವ್ರು ಹೋಗ್ಬೇಕಾದ್ರೆ ಅದು ಒಂದು ಅದು ಹಿಂದೆ ಕಾಲದಿಂದ ಮೈ ಮೇಲೆ ಅದು ಐಕ್ಯ ಆಗಿರುವಂತದ್ದು ಕಬ್ಬಿಣಿ ನಂಜಪ್ಪ ಅಂತ ಅಂದ್ರೆ.
ಹಾ.
ಅತ್ತಾಗಿ ತಿರುಗಿದ್ರೆ ಇವನು ಹಿಂದ್ಲೋನು ಹೋಗುದು.
ಹಾ ಹಾ.
ಅಂದ್ರೆ ಅವನೇನೋ ಇಲ್ಲ ಅಂದ್ರೆ ಯಾರು ಎಷ್ಟು ಕಿತ್ಕೊತಿದ್ರು ಹಂಗೆ ನಿಂತಿರೋದು. ಅತ್ತಾಗಿ ತಿರುಗಿ ಮೈ ತುಂಬಿದಾಗ ಯಾರಿಗೂ ಕಣ್ಣ ಕಾಣಂಗ ಆಗ್ಬಿಡ್ತಾನೆ. ಅದಕ್ಕೆ ಶಾಂತಿಗೆ ಇಲ್ಲೊಂದ್ ಪರ ಕಬ್ಬಿಣ ಅಲ್ಲಿ ಕಡ್ಡೆ ಮಾದಪ್ಪನ ದೇವಸ್ಥಾನ ಕೊಂಡ ಮಾಡ್ಬಿಟ್ಟು ಅದೊಂದ್ ಪರ, ತಿರ್ಗಾ ಇವು ಹೇಳ್ಕೊ ಶಾಂತಿಗೆ ಕಬ್ಬಿಣಿ ನಂಜಪ್ಪನ ಪರ, ತಿರ್ಗಾ ನೆಕ್ಸ್ಟ್ ಇವೆಲ್ಲ ಮುಗೀತ ಕೀಲಾರ್ ಸೋಮೇಶ್ವರಂ ಪರ ಅಷ್ಟು.
ಎಷ್ಟು ಕೊಂಡೆ ನೋಡಿದ್ದೀರಿ ನೀವು?
ಎಷ್ಟು ವರ್ಷ ಆಯ್ತು ಪ್ರತಿಷ್ಠಾಪನೆ ಆಗಿದೆ ದೇವಸ್ಥಾನ?
ಸುಮಾರು ಅದು ನಮ್ಗೆ ಗೊತ್ತಿಲ್ಲ.
ಮೂಲ ನೀವು ನೋಡಿದ್ದು ಎಷ್ಟು ವರ್ಷ ಎಷ್ಟು ಕೊಂಡೆ ನೋಡಿದ್ರಿ?
ನಾವ್ ಈ ಮೂರನೇ ಕೊಂಡ ನಾನು ಅಲ್ಲಿ ಹಾ ನೋಡಿ, 62 ನೋಡಿಲ್ಲ, 68 ಆಗ ಆಗಿದ್ದು, 68, 68, 87.
62 ನೋಡಿದ್ರಾ? 68? ಹಾ, 68, 68.
ಇಲ್ಲಿ ಎಷ್ಟು ದೇವಸ್ಥಾನ ಅವೆ ಟೋಟಲ್? ಟೋಟಲ್ ಎಷ್ಟು ದೇವಸ್ಥಾನ ಅವೆ ನಿಮ್ಮೂರಲ್ಲಿ? ಯಾವ ದೇವ್ರವೆ?
ಇದು veerabhadraswamy ಮೊದಲನೇದು, ಎರಡನೇದು ನಮ್ಮ ಕಬ್ಬಿಣದಪ್ಪ ಅಂತ ಹೇಳ್ಕೋಬೇಕು. ಅಲ್ಲಿ ದೇವಸ್ಥಾನ ಮಾಡಿಲ್ಲ, ಅದನ್ನ ಬರೀ ಐಕ್ಯ ಆಗಿರೋದು ಅದು ಅಷ್ಟೇನೆ.
ಹಾ ಹಾ.
ಅದು ಬಿಟ್ರೆ ಕತೆ ಮಾದಪ್ಪನ ದೇವಸ್ಥಾನ, ಆದಿಶಕ್ತಿ ದೇವಸ್ಥಾನ, ಶನಿಮಾತನ ದೇವಸ್ಥಾನ ಮತ್ತು ಚಿದಂಬರಂ ತಾಯಿ ದೇವಸ್ಥಾನ, ಬಸವೇಶ್ವರನ ದೇವಸ್ಥಾನ ಎಲ್ಲ.
ಹ್ಮ್ ಹ್ಮ್.
ಇದು ಅಳಿಲು ಬಗ್ಗೆ ಏನು ಇಲ್ಲಿ ಅಳಿಲು ಬಗ್ಗೆ ವಿಷಯ?
ಹಳಿಲೋ ಹಿಂದ್ಲವ್ರು ಹೇಳಿದ್ರು, ಅವು ನಾವು ನೋಡಿಲ್ಲ, ನಮ್ಗೆ ಗೊತ್ತಿಲ್ಲ. ಹಿಂದ್ಲವ್ರು ಹಿಂದ್ಲ ಕಾಲದವ್ರು ಅವ್ರು ನಮ್ ತಾತಿರ್ಗೆ ಹೇಳಿದ್ರು, ನಮ್ ತಾತಿರ್ ನಮ್ಮ ಅಪ್ಪರಿಗೆ ಹೇಳಿದ್ರು, ನಮ್ಮ ಅಪ್ಪ ನಮ್ಗವ್ರಿಗೆ ಹೇಳ್ತಿದ್ರು. ಅದು ಇದ್ರು ಇರ್ಬೋದು
ಹಾ.
ಈಗ
ಆ ಮಹಿಮೆ. ಅದು ನಾವು ಇದಾಗ್ಬೇಕಾದ್ರು ನೋಡಿ, ಅದು ಬಸವನ ಕೊಂಬ ಆದಾಗ ಬಸವ ಅದಕ್ಕೆ ಸೂತ್ರ ಕಟ್ಟಿದೆ ನಂಬಿಕೆ ನಾವು ಇದಾಗ 12 ಅಡಿ 24 ಅಡಿ ಹೈಟು, 12 ಅಡಿ ಅಗಲ, 75 ಅಡಿ ಉದ್ದ.
ಹಾ ಹಾ.
ಈಗ ಅಲ್ಲಿ ಹಾಕಿ ಟೇಪ್ ಇಟ್ಕೊಂಡು ಅಳತೆ ಮಾಡ್ಕೊಂಡು ಅಳತೆ ಮಾಡ್ಕೊಂಡು ಹಾಕೋಣ.
ಆಳ ಎಷ್ಟು ಎದ್ರ konda?
ಆ ಆಳ 3.5 ಅಡಿ.
3.5 ಅಡಿ.
3.5 ಅಡಿ ಅಗಲ ಬರ್ತದೆ.
ಹಾ.
ಒಂದು 12 ಅಡಿ ಅಗಲ ಹಾಕ್ತಿವಿ.
ಹಾ ಹಾ ಹಾ
12 ಅಡಿ ಅಗಲ, ಭೂಮಿ ಮೇಲೆ ಕೆಂಡ ಬರುದು ಅದು. ಭೂಮಿ ಒಳಗ್ ಕೆಂಡ ಹೋದ, ಭೂಮಿ ಮೇಲೆ ಕೆಂಡ ಬರ್ತದೆ.
ಈಗ ಹೋಗ್ಬೇಕಾದ್ರೆ ಕಾಲು ಊದ್ಕೊಳ್ಳಲ್ವಾ ಕೆಂಡ?
ಊತಿರ್ತದೆ ಅದು. ಮೊಬೈಲ್ ನೀವು ನೋಡ್ಬೇಕು ಅಂದ್ರೆ ಹಿಂಗೊಂಡ ಇವನು ಮುಂದಕ್ಕೆ ದಾಟ್ಕೊಂಡು ಹೋಗುವಾಗ ಇಲ್ಲಿ ಹಿಂದಿದು ನತ್ತಿ ಮೇಲೆ ಬೀಳ್ತವೆ ಇದು ಕೆಂಡ.
ಹಾ. ಕೆಂಡ.
ಕೆಂಡ.
ಹಾ ಹಾ ಹಾ.
ನತ್ತಿ ಮೇಲೆ ಕೆಂಡ ಬೀಳ್ತವೆ. ಆ ಮಟ್ಟದಲ್ಲಿ ಆಯ್ತು.
ಸರಿ ಗೌಡ್ರು, ನಿಮ್ಮ ಹೆಸರು?
ಆನಂದ್ ಅಂತ.
ಆನಂದ್.
ಆನಂದ್.
ಊರ್ಗೌಡ್ರು.
ಹಾ.
ನಮ್ಮ ಮನೆಗೆ.